ಜ್ಯೋತಿ ಅಂತ ಪುಸ್ತಕ ಇದು ಇದರೊಳಗೆ ನೆನಪಿನ ಶಕ್ತಿ ಮತ್ತೆ ಧ್ಯಾನ ಯೋಗ ಪ್ರಾಣಾಯಾಮ ಒಂದಿಷ್ಟು ಮನಸ್ಸಿಗೆ ಸ್ಫೂರ್ತಿಯನ್ನು ನೀಡ್ತಕ್ಕಂಥ ಒಳ್ಳೆಯ ಕಥೆಗಳು ಕೂಡ ಇದರಲ್ಲಿದ್ದಾವೆ ಆ ಯೋಗಾಮೃತ ಇದೆ ಒಟ್ಟಿನಲ್ಲಿ ಒಂದು ಒಳ್ಳೆಯ ಪ್ರೇರಣಾ ಪ್ರಸಂಗ ಜನರ ಜೊತೆಗೆ ಹೇಗೆ ನಡ್ಕೋಬೇಕು ಹೇಗೆ ಮಾತಾಡಬೇಕು ಎಲ್ಲವೂ ಕೂಡ ಇದರೊಳಗಿರ್ತದೆ ನಿನಗೆ ಮುಂದೆ ಇದು ಬಹಳ ಸಹಾಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ ನಮ್ಮ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ ಪರವಾಗಿ ಒಳ್ಳೆಯ ಸಾಧನೆಯನ್ನು ಮಾಡಿದ್ದೀರಿ ಸಾಧಕಿಗೋಸ್ಕರ ಈ ಪುಸ್ತಕ ಇನ್ನ ಕೌಸರ್ ಕೌಸರ್ ಭಾನುವವರೇ ನಿಮಗಿದು ಥ್ಯಾಂಕ್ ಯು ನಿಮಗೆ ಒಳ್ಳೆಯದಾಗಲಿ ಈ ಪುಸ್ತಕವನ್ನು ಓದ್ರಿ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಯಿರಿ ಅಂತ ನಮ್ಮ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ ಪರವಾಗಿ ಕೇಳ್ಕೊತೀವಿ ಹಾಗೆ ನಿಮ್ಮ ಮೇಸ್ಟ್ರು ಪರವಾಗಿ ನೀವು ಸಾಧನೆ ಮಾಡಿ ಸಾಧನೆಗೆ ಹೇರ್ಲಿಕ್ಕೆ ನಿಮ್ಮ ಶಿಕ್ಷಕರೇ ಕಾರಣ ನಿಮ್ಮ ಶಿಕ್ಷಕರಿಗೆ ಏನು ಈ ಹೇಳ್ತಿರೋ ಹೇಳ್ಬಿಡ್ರಂಗೆ ಅವ್ರು ನನಗೆ ಬಹಳ ಸಪೋರ್ಟಿವ್ ಆಗಿದ್ರು ಹಾಗಾಗಿ ನಾನು ಅವರಿಗೇನು ಥ್ಯಾಂಕ್ಸ್ ಹೇಳ್ತೀನಿ ಮರೆಯದ ಮಣಿಕೆಗಳಾಗಿದ್ರು ಯು ಸರ್ ನನ್ಗೆ ಸಪೋರ್ಟ್ ಒಳ್ಳೇದಾಗ್ಲಿ ನಮಸ್ಕಾರ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಬನ್ನಿ ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗ ತಾಲೂಕಿನ ಮಾಟಲ್ದಿನಿ ಗ್ರಾಮದಲ್ಲಿದ್ದೀನಿ ಈ ತಾಲೂಕಿನಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಮಾಡಿರ್ತಕ್ಕಂತಹ ಈ ಎಲ್ಲ ತಾಲೂಕುಗಳಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಮಾಡಿರ್ತಕ್ಕಂತಹ ತಾಲೂಕು ಅಂದರೆ ಯಲ್ಬುರ್ಗ ಅಂದರೆ ಯಲ್ಬುರ್ಗ ತಾಲೂಕು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅದರೊಳಗೆ ಮಾಟಲ್ದಿನಿ ಗ್ರಾಮದಲ್ಲಿ ಅತಿ ಹೆಚ್ಚನ್ನು ಹೈಯೆಸ್ಟ್ ಸ್ಕೋರನ್ನು ಮಾಡಿರ್ತಕ್ಕಂತಹ ವಿದ್ಯಾರ್ಥಿನಿಯ ಮನೆಗೆ ಬಂದಿದ್ದೀನಿ ಆಕೆ ತೊಂಬತ್ತೇಳು ಪರ್ಸೆಂಟೇಜನ್ನು ಮಾಡಿದ್ದಾಳೆ ಇನ್ನೆರಡು ಒಂದೆರಡು ಒಂದೆರಡು ಪಾಯಿಂಟ್ ಬಂದುಬಿಟ್ಟಿದ್ರೆ ತೊಂಬತ್ತೆಂಟು ಪರ್ಸೆಂಟೇಜ್ ಆಗಿ ಆಗ್ತಿತ್ತು ಸಾರ್ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್ಲು ಬನ್ನಿ ಆ ಆಕೆಯ ಮನೆಗೆ ಭೇಟಿಯನ್ನು ಕೊಟ್ಟಿದ್ದೀನಿ ಆಕೆಯನ್ನೇ ಮಾತಾಡಿಸಿ ಆ ವಿದ್ಯಾರ್ಥಿಯನ್ನೇ ಮನ ಆ ವಿದ್ಯಾರ್ಥಿಯನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೆಲ್ಕಮ್ ಟು ಲೈಫ್ ಕನ್ನಡ ಬನ್ನಿ ಹೋಗೋಣ ಬನ್ನಿ ಬನ್ನಿ ಸ್ನೇಹಿತರೆ ನಾನು ವಿದ್ಯಾರ್ಥಿನಿಯ ಮನೆಯಲ್ಲೇ ಇದ್ದೇನೆ ಆ ಪೇರೆಂಟ್ಸನ್ನು ಕೂಡ ಮಾತಾಡಿಸಿ ವಿದ್ಯಾರ್ಥಿನಿಯನ್ನು ಕೂಡ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ಹೇಗೆ ಸಾಧನೆ ಮಾಡಿದ್ಲು ತೊಂಬತ್ತೇಳು ಪರ್ಸೆಂಟೇಜನ್ನು ಮಾಡಬೇಕಾದ್ರೆ ಬೇರೆ ವಿದ್ಯಾರ್ಥಿಗಳಿಗೂ ಕೂಡ ಇದು ಒಂದು ಸ್ಫೂರ್ತಿದಾಯಕ ವಿಡಿಯೋ ಆಗುತ್ತೆ ಅಂತ ಭಾವಿಸ್ತೀನಿ ಬನ್ನಿ ಹೋಗೋಣ ನಮಸ್ಕಾರ ಸರ್ ನಮಸ್ ನಮಸ್ತೆ ಸರ್ ಸರ್ ತಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಮ ಹೆಸರು ಖುಷಿಯನ್ ಭಾಷೆ ಅಂತ ಸರ್ ನಾವು ನಾವು ವೈದ್ಯ ವೃತ್ತಿ ಮಾಡ್ತೇನೆ ರೀ ವೈದ್ಯಕೀಯ ವೃತ್ತಿ ಮಾಡ್ತೇನೆ ರೀ ಹಾಂ ಹಾಂ ನಮ್ಮದು ಮತ್ತು ಕೃಷಿನೂ ಇದ್ದಾರೆ ಹಾಂ ಹಾಂ ಹೀಗಾಗಿ ನಮ್ಮ ಮಕ್ಕಳಿಗೆ ಮೂರು ಜನ ಮಕ್ಕಳಿದ್ದಾರೆ ಹಾಂ ಹಾಂ ಅವ್ರಿಗೆ ಓದೋಕೆ ನಾವು ಸ್ವಲ್ಪ ಜಾಸ್ತಿ ಉತ್ತೇಜನ ಮಾಡ್ತೀವಿ ಹಾಂ ಹಾಂ ಹಿಂಗಾಗಿ ಓಕೆ ಎಸ್ ಎಸ್ ಎಲ್ ಸಿ ವಿಭಾಗದಲ್ಲಿ ತಮ್ಮ ಮಗಳು ಆ ತೊಂಬತ್ತೇಳು ಪರ್ಸೆಂಟೇಜ್ ಅನ್ ಮಾಡ್ಯಾರ ಅವಂಶ ಏನ ಅನಸ್ತದ ಬಹಳ ಖುಷಿ ಅನಿಸ್ತದ ಸರ್ ನಮ್ಗ ಆಕೆ ಯಾಕಂದ್ರ ಇನ್ನಾ ಇಷ್ಟ ಜಾಸ್ತಿ ಮಾಡೋಣ ಅಂದ ಹೋದ್ ಬಿಟ್ಕೊಂಡಿದ್ವಿ ರೀ ಆದ್ರಾಗಿ ನಾ ನೈನ್ಟಿ ಶಾವ್ ಮಾಡ್ಯಾನ್ ಅಂದ್ರ ಖುಷಿ ಅನ್ಸುತ್ತೆ ಸರ್ ಖುಷಿ ಅನ್ಸತ್ತ ಓದಿಲ್ಲ ಕಷ್ಟ ಪಟ್ಟ ಓದ್ತಿದ್ರು ಬೆಳಿಗ್ಗೆ ಇರ್ತಿದ್ರು ಮತ್ತೆ ಸ್ಕೂಲ್ನೊಳಗ ಪ್ರ ಸರ್ ಕೊಟ್ಟಂತ ಪ್ರತಿಯೊಂದು ಕೆಲಸವನ್ನ ಜಾಸ್ತಿ ತಪ್ಪದ ಮಾಡ್ತಿದ್ರಿ ಸರ ಮಾಡಿ ಅದನ್ನ ಏನೈತಿ ಅವ್ರು ಸರ್ಗೆ ಒಪ್ಪಿಸಿ ದೈನಂದಿನ ಕೆಲಸ ಆವತ್ತಿನ ಕೆಲಸ ಆವತ್ತು ಮುಗಿಸಿ ತಾನು ಮತ್ತೆ ಹೊಸ ಇದನ್ನ ಮಾಡ್ತೀವಿ ಸರ್ ಓದೋದ್ರೊಳಗೆ ಇಂಟ್ರೆಸ್ಟ್ ಕೊಟ್ಟು ಓದ್ತೀವಿ ಸರ್ ಎಷ್ಟನೇ ಮಗಳು ಮೂರನೇದಾಗ ಸರ್ ಅಲ್ಲೇ ಮಗಳು ಕೂಡ ಇದೇ ಇದು ಗೌರ್ಮೆಂಟ್ ಸ್ಕೂಲಿಂದ ಉಳಿದಾಳೆ ಸರ್ ಆಕಿ ಸ್ಕೂಲಿಗೆ ಟಾಪರು ನಫೀಸಾ ಅಂತಂದು ಎರಡನೇ ಮಗಳು ನಾಜಿ ಅಂತಂದು ಆಕಿ ಇಲ್ಲೇ ಗೌರ್ಮೆಂಟ್ ಸ್ಕೂಲಿಂದ ಓದಿದ್ರು ಸರ್ ಆಕಿ ಟಾಪರ್ ಸರ್ ಹಾಗೆ ಮೂರನೇ ಮಗಳು ಕೌಸರ್ ಬಾನ್ ಕೌಸರ್ ಈ ನಫೀಜಾ ಅಂತಂದು ಹೇಳಿದ್ರಲ್ಲ ಆಕೆ ಸ್ಕೋರ್ ನೋಡ್ಕೊಂಡ್ ಬಂದೆಂದ್ರ ಈ ದಾಖಲಾತಿಯನ್ನ ಮುರಿದ್ಲು ಅಂತ ಹೇಳ್ತೀನಿ ಶಾಲೆಯಲ್ಲಿ ಅತಿ ಹೆಚ್ಚು ಸ್ಕೋರ್ ಮಾಡಿದಂತ ವಿದ್ಯಾರ್ಥಿನಿ ಅಂದ್ರೆ ಸದ್ಯಕ್ಕೆ ನಿಮ್ಮ ಮಗಳು ಕೌಸರ್ ಬಾನ್ ಕೌಸರ್ ಬಾನ್ ಪೇರೆಂಟ್ಸ್ಗೆ ನೀವ್ ಏನ್ ಹೇಳಕ್ ಇಷ್ಟ ಪಡ್ತೇರಿ ಸರ್ ಮಕ್ಕಳು ಗಂಡ್ ಮಕ್ಕಳ ಹೆಣ್ಮಕ್ಳಾಗಲಿ ಆಗ್ಲಿ ಸರ್ ಅವ್ರಿಗೆ ಓದೋನ ಒಂದು ಆಸ್ತಿ ಮಾಡ್ ಸರ್ ನಾವ್ ಅವ್ರಿಗೆ ಮಕ್ಕಳಿಗೆ ಈಗ ನಾವು ಆಸ್ತಿ ದುಡ್ಡು ಮಾಡಿಟ್ಟು ಅವ್ರಿಗೆ ನಾವು ಇದನ್ನ ಮಾಡೋದ್ಕಿಂತ ಓದಕ್ಕೆ ನಾವು ಉತ್ತೇಜನ ಕೊಟ್ಟು ಒಂದು ಓದಲಿಂದ ನಾವು ಶ್ರೀಮಂತಿಕೆ ಪಡ್ಕೊಳ್ಳಿ ಅವರು ತಮ್ಮ ಸ್ವಾವಲಂಬಿ ಜೀವನ ಪಡ್ಕೊಳ್ಳೋಣ ನಮ್ದು ಉದ್ದೇಶ ಸರ್ ಹಿಂಗಾಗಿ ನಾವು ಓದಕ್ಕೆ ಅವ್ರಿಗೆ ಏನಾಗಿದ್ರು ಸಪೋರ್ಟಿವ್ ಆಗಿ ಇದು ಮಾಡ್ತೀವಿ ಸರ್ ಓಕೆ ಈಗ ಕೆಲವರು ಯೋಚನೆ ಮಾಡ್ತಿರ್ತಾರೆ ಪೇರೆಂಟ್ಸ್ ನಾನು ಕಷ್ಟಪಟ್ಟಿನಿ ಸಣ್ಣವನಿದ್ದಾಗ ನಮ್ಗೆ ತಿನ್ನಕ್ಕೂ ಕೂಲಿ ಹಂಗೆ ನಮ್ಮ ಮಕ್ಳು ಆಗಬಾರ್ದು ನಾವು ಮಕ್ಕಳಿಗೋಸ್ಕರ ಮಾಡಬೇಕು ಅಂತ ಹೇಳಿ ಮಕ್ಕಳಿಗೋಸ್ಕರ ಮಕ್ಕಳಿಗೋಸ್ಕರ ಅಂತ ಹೇಳಿ ಮಾಡಿಡ್ತಾರಲ್ಲ ಅಂತ ಪೇರೆಂಟ್ಸಿಗೆ ನೀವು ಏನು ಹೇಳ್ತೀರಿ ಅಲ್ಲ ಸರ್ ಈಗ ಈಗಿನ ಜಮಾನ ಪ್ರತಿಯೊಬ್ಬರಿಗೂ ಉತ್ತೇಜ ದುಡಿತ ತಿಂತಾರೆ ಅವ್ರಿಗೆ ಓದಕ್ಕಿಂದ ಕೊಡ್ತಾರೆ ನಾವು ಕಲಿಯ ಮುಂದೆ ಕಷ್ಟಪಟ್ಟು ಓದಿವಿ ಸರ್ ನಾವು ನಾವು ಸ್ಕೂಲಿಗೆ ಹೈಸ್ಕೂಲಿಗೆ ಬರೋಕೆ ಎರಡು ಕಿಲೋಮೀಟರ್ ಓಡ್ಕೊಂತ ಬರ್ತಿದ್ವಿ ಮತ್ತೆ ಬೆಳಿಗ್ಗೆ ನಮ್ಮ ಅಪ್ಪಾಜಿ ಕೂಡ ನಾವು ಒಡ್ಡಾಕಿ ಹೊತ್ತು ಬರ್ತಿದ್ವಿ ಸರ ಈಗ ಅವ್ರಿಗೆ ಅಷ್ಟೇನಿಲ್ಲ ಈಗ ನಮ್ಮ ಮಕ್ಳಿಗೆ ಏನಂದ್ರೆ ಅವ್ರಿಗೆ ಬೇಕು ಸಂಪನ್ಮೂಲ ಕೊಡ್ತೀವಿ ಹೋದ್ರಮ್ಮ ಮಾತು ಹೇಳ್ತೀವಿ ಸರ ಅವ್ರು ಆ ಪ್ರಕಾರ ಓದ್ತಾರ ಸರ್ ಪ್ರೀತಿಯ ವೀಕ್ಷಕರೇ ನಾನು ಇವತ್ತಿನ ದಿವಸ ಎಸ್ ಎಸ್ ಎಲ್ ಸಿ ವಿಭಾಗದಲ್ಲಿ ನೈಂಟಿ ಸೆವೆನ್ ಪರ್ಸೆಂಟೇಜ್ ಅನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿನಿ ಜೊತೆಗಿದ್ದೇನೆ ಬನ್ನಿ ಆ ವಿದ್ಯಾರ್ಥಿನ ಮಾತಾಡಿಸಿ ಹೇಗೆ ಸಾಧ್ಯ ಅಂತಕ್ಕಂಥದ್ದನ್ನ ಮಾಹಿತಿ ಕಲೆ ಹಾಕೋಣ ನಮಸ್ತೆ ಅಪೇ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಕೌಶರ್ಬಾನು ಹುಸೇನ್ ಬಾಷಾ ಆದಾಪುರ್ ನಾನು ಹತ್ತನೇ ತರಗತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಮಾಟಲ್ದಿನಲ್ಲಿ ವ್ಯಾಸಂಗ ಮಾಡಿದ್ದೇನೆ ಇವತ್ತಿನ ದಿನ ನಾನು ನೈಂಟಿ ಸೆವೆನ್ ಪಾಯಿಂಟ್ ಸೆವೆನ್ ಸಿಕ್ಸ್ ಪರ್ಸೆಂಟೇಜ್ ಮಾಡಿದ್ದು ಇನ್ನೂ ಎರಡು ಮಾರ್ಕ್ಸ್ ಬಂದಿದ್ರೆ ನೈಂಟಿ ಏಟ್ ಪರ್ಸೆಂಟೇಜ್ ಆಗ್ತಿತ್ತು ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಈ ಯಾವ ರೀತಿಯಾಗಿ ಅಭ್ಯಾಸ ಮಾಡ್ತಿದ್ದೆ ಮಾ ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿ ನೈಂಟಿ ಸೆವೆನ್ ನೈಂಟಿ ಸೆವೆನ್ ಪರ್ಸೆಂಟೇಜ್ ಮಾಡಿರಲ್ಲ ಅದು ಹೇಗೆ ಸಾಧನೆ ಆಯಿತು ಯಾವ ರೀತಿಯಾಗಿ ಅಭ್ಯಾಸ ಮಾಡ್ತಿದ್ದರೆ ನೀವು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಎಲ್ಲ ಶಿಕ್ಷಕರು ಹಾಗೂ ನಮ್ಮ ಪಾಲಕರ ಸಹಕಾರದಿಂದ ನಾನು ಇವತ್ತು ಈ ಸಾಧನೆ ಮಾಡೋಕ್ಕೆ ನನಗೆ ಉತ್ತೇಜನೆ ಮತ್ತು ಪ್ರೇರಣೆ ಆಯಿತು ಅಂತ ಹೇಳಕ್ ಇಷ್ಟಪಡ್ತೀನಿ ಆಮೇಲೆ ನಮ್ಮ ಸ್ಕೂಲಲ್ಲಿ ಸ್ಟಾರ್ಟಿಂಗಿಂದ ಐ ಮೀನ್ ಜೂನ್ನಿಂದನೂ ನಮಗೆ ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ತಗೊಳ್ತಾ ಇದ್ರು ಆಮೇಲೆ ಪ್ರಿಪ್ರೇಟರಿ ಅಂತ ಬಂದ್ರೆ ನಮ್ಗೆ ಜಾನ್ವರಿಯಲ್ಲಿ ನಮ್ಗೆ ಆಲ್ರೆಡಿ ಡಿಸೆಂಬರ್ ಅಲ್ಲಿ ಡಿಸೆಂಬರ್ ನಲ್ಲಿನೇ ನಮ್ಗೆ ಎಲ್ಲಾ ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡಿದ್ರು ಜನವರಿಯಿಂದ ನಮಗೆ ರಿವಿಜನ್ ಸ್ಟಾರ್ಟ್ ಮಾಡಿ ಫೆಬ್ರವರಿಯಿಂದ ನಮಗೆ ಯಾವಾಗ್ಲೂ ಪ್ರಿಪ್ರೇಟರಿನ ನಡೆಸ್ತಾ ಇದ್ರು ಸ್ಟೇಟ್ ಲೆವೆಲ್ ಮತ್ತೆ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲದೇನೆ ನಮ್ ಟೀಚರ್ ಸಹ ಎರಡು ಮೂರು ಪ್ರಿಪ್ರೇಟರಿನ ನಡೆಸಿದ್ದಾರೆ ಆಮೇಲೆ ನಮ್ ಟೀಚರ್ಸ್ ನಮಗೆ ಯಾವ ತರ ಸಪೋರ್ಟ್ ಮಾಡ್ತಿದ್ರು ಅಂದ್ರೆ ಯಾವ್ದೇ ಕ್ವಶನ್ಸ್ ಕೇಳಿದ್ರು ಟೈಮ್ ಟೈಮಲ್ಲೂ ಸಹ ಅವ್ರು ನಮಗೆ ಸಪೋರ್ಟಿವ್ ಆಗಿ ಆ ಕ್ವಶನ್ ಆನ್ಸರ್ ಮಾಡ್ತಾ ಇದ್ರು ಹಾಗಾಗಿ ನಾನು ಇವತ್ ಈ ಸಾಧನೆ ಮಾಡಕ್ಕೆ ಇಷ್ಟ ಸಾಧ್ಯ ಆಯ್ತು ಇನ್ನೊಂದು ಬಂದ್ರೆ ನಮ್ಮ ಮನೆಯಲ್ಲಿ ಸಹ ನನಗೆ ಬಹಳ ಸಹಕಾರ ಕೊಡ್ತಿದ್ರು ನಮ್ಮ ಪೇರೆಂಟ್ಸ್ ನಾನು ಯಾವ್ದೇ ನೋಟ್ಸ್ ನನಗೆ ಈ ತರ ಜೊರಾಕ್ಸ್ ಬೇಕು ಏನಾದರೂ ಓದೋಕೆ ನನ್ಗೆ ಅವಶ್ಯಕತೆ ಇರುವಂತಹ ವಸ್ತುಗಳು ಬೇಕಂದ್ರೆ ಅವುಗಳನ್ನ ಸಮುಚಿತ ಇದರಲ್ಲಿ ತಂದು ಕೊಡ್ತಾ ಇದ್ರು ಆಮೇಲೆ ನಮ್ಮ ಅಕ್ಕಂದಿರು ಸಹ ನನಗೆ ಸಪೋರ್ಟಿವ್ ಆಗಿದ್ರು ಅವರು ಮಾಡಿರ್ತಕ್ಕಂತಹ ಮಾರ್ಗದಲ್ಲಿನೇ ನಾನು ಇವತ್ ಮಾಡೋಕೆ ಸಾಧ್ಯ ಆಯ್ತು ಅವರು ಸಹ ಹೆಚ್ಚೆಚ್ಚು ಅಂಕಗಳನ್ನ ಮಾಡಿದ್ರೆ ಇರೋದ್ರಿಂದ ನನಗೂ ಸಹ ಹೆಚ್ಚಿನ ಅಂಕ ಬರಬೇಕು ನಾನು ಮಾಡಬೇಕು ಎಂಬ ನಿರೀಕ್ಷೆಯನ್ನು ನಾನು ಹೊಂದಿದ್ದೆ ಹಾಗಾಗಿ ಇವತ್ತು ಇಷ್ಟು ಅಂಕ ಬರೋಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತೀನಿ ಓಕೆ ಒಟ್ಟು ನೀಟಾಗಿ ಹೇಳ್ರಿ ಸಬ್ಜೆಕ್ಟ್ ವೈಸ್ ಸಬ್ಜೆಕ್ಟ್ ವೈಸ್ ಎಷ್ಟೆಷ್ಟು ತೊಗೊಂಡ್ರಿ ಯಾವ ವಿಷಯದಲ್ಲಿ ಎಷ್ಟೆಷ್ಟು ಅಂಕಗಳನ್ನು ಪಡ್ಕೊಂಡ್ರಿ ಕನ್ನಡ ಬಂದು ಒನ್ ಟ್ವೆಂಟಿ ತ್ರೀ ಔಟ್ ಆಫ್ ಒನ್ ಟ್ವೆಂಟಿ ಫೈವ್ಗೆ ಇಂಗ್ಲೀಷ್ ಬಂದು ನೈಂಟಿ ನೈನ್ ಹಿಂದಿ ಬಂದು ಹಂಡ್ರೆಡ್ ಔಟ್ ಆಫ್ ಔಟ್ ಔಟ್ ಆಫ್ ಮ್ಯಾಥ್ಸ್ ಬಂದು ನೈಂಟಿ ಒನ್ ಸೈನ್ಸ್ ನೈಂಟಿ ಏಟ್ ಸೋಶಲ್ ಸೈನ್ಸ್ ಟೋಟಲ್ ಓಕೆ ಚೆನ್ನಾಗಿ ತಗೊಂಡಿರಿ ಆಯ್ತು ಈಗ ನೀವು ಇಷ್ಟೆಲ್ಲ ಮೊಬೈಲ್ ಯೂಸ್ ಮಾಡ್ತಿದ್ರೆ ಓದುವಾಗ ಮೊಬೈಲ್ ಅಂದ್ರೆ ನಮ್ಮ ಟೀಚರ್ಸ್ ಏನಾದ್ರೂ ಗ್ರೂಪಿಗೆ ಕಳ್ಸಿದ್ರೆ ನಾನು ಅದ್ರಲ್ಲಿ ನೋಡ್ತಿದ್ನಿ ಅವರು ಏನಾದ್ರು ಪಿ ಡಿ ಎಫ್ ಸಬ್ಜೆಕ್ಟ್ ವೈಸ್ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ನೋಟ್ಸ್ ಅವೆಲ್ಲ ಕಳಿಸ್ತಿದ್ರು ಅವನ್ನಷ್ಟೇ ನೋಡ್ತಿದ್ದೆ ನಾನು ಓಕೆ ಮೊಬೈಲ್ ಅವಶ್ಯಕತೆ ಇದೆ ಅನ್ನ ಓದ್ಲಿಕ್ಕೆ ಮೊಬೈಲ್ ಅವಶ್ಯಕತೆ ಇದೆ ಸರ್ ನಾವು ಉಪಯೋಗ ಮಾಡಿಕೊಂಡ್ರೆ ಅವಶ್ಯಕತೆ ಆಗುತ್ತೆ ಸರ್ ನಮಗದು ಈ ಪುಸ್ತಕಗಳನ್ನು ಹೊರತುಪಡಿಸಿ ಮೊಬೈಲ್ ಯೂಸ್ ಮಾಡಬಹುದು ಮಾಡಬಹುದು ಸರ್ ಓಕೆ ಈಗಿನ ನಿಮ್ಮ ತಂಗಿಯಂದಿರು ತಮ್ಮಂದಿರು ಇನ್ನೇನು ಹತ್ತನೇ ತರಗತಿಗೆ ಬರ್ತಾರಲ್ಲ ಅವರಿಗೆ ನೀವು ಹೇಗೆ ಓದಬೇಕು ಅಂತ ಕಿವಿ ಮಾತು ಹೇಳ್ತೀರಿ ಏನಂದ್ರೆ ಅವರು ಫಸ್ಟ್ ಡೇ ಇಂದ ಪ್ರಿಪ್ರೇಷನ್ನು ಚೆನ್ನಾಗಿ ನಡೆಸ್ರಿ ಅಂತ ಹೇಳ್ತೀನಿ ಆಮೇಲೆ ಟೀಚರ್ಸ್ ಕೊಟ್ಟಿರ್ತಕ್ಕಂಥ ವರ್ಕ್ ಏನೇ ಅವರು ಯಾವುದೇ ಚಾಪ್ಟರ್ ಹೇಳಿ ಅವತ್ತಿಂದ ಅವತ್ತೇ ರಿವಿಝ್ ರಿವೈಜನ್ ಮಾಡ್ರಿ ಆಮೇಲೆ ಅದನ್ನ ಮನೆಯಲ್ಲಿ ಅಭ್ಯಾಸ ಮಾಡ್ರಿ ಆಗ ನೀವು ಟೆಸ್ಟ್ ಒಳಗೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊತ ಹೋದ್ರೆ ನೀವು ಸಹ ನನ್ನ ನನ್ಕಿನ್ನ ಹೆಚ್ಚಿಗೆ ಮಾರ್ಕ್ಸ್ ತಗೋಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ ಆಲ್ ದಿ ಬೆಸ್ಟ್ ನಿಮ್ಮೆಲ್ಲ ಯು ಥ್ಯಾಂಕ್ ಯು ಅಮ್ಮ ನಿಮಗೂ ಕೂಡ ಆಲ್ ದ ಬೆಸ್ಟ್ ಒಳ್ಳೇದಾಗ್ಲಿ ಫ್ಯೂಚರ್ ಮುಂದೆ ಏನು ಆಯ್ಕೆ ಮಾಡ್ಕೋಬೇಕಂತ ಅನ್ಕೊಂಡಿರಿ ನಾನು ಸೈನ್ಸ್ ವಿಭಾಗವನ್ನು ಆಯ್ಕೆ ಮಾಡಬೇಕಂತ ಸೈನ್ಸ್ ವಿಭಾಗ ಓಕೆ ನಿಮ್ಮ ಕನಸು ನಾನು ಮುಂದೆ ಎಂ ಬಿ ಎಸ್ ಪದವಿಯೊಂದಿಗೆ ಐ ಎ ಎಸ್ ಆಗುವ ಕನಸನ್ನು ಹೊಂದಿದ್ದೇವೆ ಓಕೆ ನಿಮ್ಮ ಕನಸು ನನಸಾಗಲಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳೋಕೆ ಇಷ್ಟಪಡ್ತೀವಿ ಒಳ್ಳೆಯ ಸಾಧನೆಯನ್ನು ಮಾಡಿದ್ದೀರಿ ಎಸ್ ಎಸ್ ಎಲ್ ಸಿಯಲ್ಲಿ ಪಿ ಯು ಸಿಯಲ್ಲಿ ಡಿಗ್ರಿಯಲ್ಲಿ ಹೀಗೆ ಎಲ್ಲ ಕೋರ್ಸ್ಗಳನ್ನು ತೇರುಗಡೆಯಾಗಿ ಒಳ್ಳೆಯ ಅಧಿಕಾರಿಗಳಾಗಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಈ ಸಂದರ್ಭದಲ್ಲಿ ಓಕೆ ವೀಕ್ಷಕರೇ ಇದುವರೆಗೆ ನೀವು ಸಾಧನೆಯನ್ನು ಎಸ್ ಎಸ್ ಎಲ್ ಸಿ ವಿಭಾಗದಲ್ಲಿ ನೈಂಟಿ ಸೆವೆನ್ ಪರ್ಸೆಂಟೇಜನ್ನು ಮಾಡಿ ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಈ ತಮ್ಮ ಮನೆಗೆ ಊರಿಗೆ ತಾಲೂಕು ಜಿಲ್ಲಾ ರಾಜ್ಯಕ್ಕೆ ಒಂದು ಅದಲ್ದಿರ ತಾಲೂಕು ವಿಭಾಗದಲ್ಲಿಯೇ ಮಹಿಳಾ ವಿಭಾಗದಲ್ಲಿಯೇ ಈಕೆ ಪ್ರಥಮ ಆಗಿದ್ದಾಳೆ ತುಂಬಾ ಸಂತೋಷಕರ ವಿಚಾರ ನಮಸ್ತೆಮ್ಮ ನಿಮ್ಮ ಮಗಳು ತೊಂಬತ್ತೇಳು ಪರ್ಸೆಂಟೇಜ್ ಮಾಡ್ಯಳೆ ಎಸ್ ಎಸ್ ಎಲ್ ಸಿ ಒಳಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ತುಂಬಾ ಖುಷಿ ಇದೆ ಇಲ್ಲಿ ಮನೆಗೆ ನಾವು ಕೂಡ ಸಪೋರ್ಟ್ ಆಗಿದ್ವಿ ಸ್ಕೂಲಲ್ಲಿ ಸರ್ ಕೂಡ ತುಂಬ ಆಗಿದ್ರು ಅವಳು ಕೂಡ ಚೆನ್ನಾಗಿ ದಿನ ದಿನ ವರ್ಕ್ ಮಾಡಿ ಫಸ್ಟ್ ಡೇ ಇಂತನ ದಿನಾಲಿ ಕೆಲಸ ತಂದು ಏನಿತ್ತು ತಾನು ತನ್ನ ಪಾಡುತ್ತು ಓದೋದು ಬರೀ ಅಂತ ಮಾಡ್ತಿದ್ರು ಆಮೇಲೆ ನಮ್ಗೆ ಇವ್ರು ಯಾವಾಗ ಟೆಂತ್ಗೆ ಬಂದ್ರೆ ನಾವು ಟಿವಿ ಎಲ್ಲ ಆಫ್ ಮಾಡಿ ಇಟ್ಬಿಟ್ಟಿದ್ವಿ ಏನು ಯೂಸ್ ಇಲ್ಲ ಬೇಕಂದ್ರೆ ನ್ಯೂಸ್ ಪೇಪರ್ ತರ್ಸ್ಕೊಂತಿದೀವಿ ಯೂಸ್ ಮಾಡಿ ಟಿವಿ ಇಲ್ಲಿ ಬಂದ್ ಮಾಡಿಸ್ಬಿಡ್ರಿ ನಮ್ಮ ದೊಡ್ಡ ಮಗಳು ಟೆಂತ್ಗೆ ಬಂದಾಗ್ಲಿಂದಾನ ಬಂದ್ ಮಾಡಿಸ್ಬಿಟ್ಟಿವಿ ಟಿವಿ ಯಾಕೆ ಬಂದ್ ಮಾಡ್ತೀವಿ ಮತ್ತೆ ನಾವು ಟಿ ವಿ ನೋಡ್ಕೊತ ಕುಂತ್ರ ಮಕ್ಳಿಗೆ ಹೆಂಗೆ ಇಷ್ಟ ಆಗುತ್ತೆ ಸರ ಓದಕ್ಕೆ ಅಂತ ನಾವು ಬಂದ್ ಮಾಡಿಬಿಟ್ಟಿವಿ ನಿಮ್ದು ಬಂದ ಅದು ಅವಾಗಲೇ ಮತ್ತು ಮತ್ತೆ ಮಗಳಿಗೆ ಸಪೋರ್ಟ್ ಮಾಡ್ತಿದ್ರಿ ಎಲ್ಲ ಮಕ್ಕಳಿಗೂ ಸಪೋರ್ಟ್ ಮಾಡಿ ಈ ಈಕೆಗೆ ಹೆಂಗ ಹೇಳ್ತಿದ್ರಿ ಈಗ ಅವ್ರ ಅಕ್ಕಾಗ ನಡೆಯಕ ಹೇಳಿ ನಾವು ಅವರು ಯಾರು ಕೂಡ ಎಳ್ಸ್ಕಿನ ಏನೆಲ್ಲ ಕಿರಿಕಿರಿ ಮಾಡಂತಾರನೂ ಅಲ್ಲ ಈಗ ತಾವಾಗ ತಾವ ಒಂದು ಒಬ್ಬಕ್ಕಿ ಟಾಪರ್ ಆದಲಂದ್ರೆ ನಾನು ಆಗ್ಬೇಕು ಅನ್ನೋದೊಂದು ಇರುತ್ತಲ್ಲ ಸರ ಆತರ ಅವ್ರಿಗೆ ಇದು ಆತು ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ವಿ ಅವ್ರಿಗೆ ಯಾವಾಗ ಅಂದ್ರೆ ಅವಾಗ ಎದ್ರಾಳ್ತಾರ ಎಲ್ಸ್ಬೋದು ಹನ್ನೆರಡು ಗಂಟೆ ತನಕ ಅವರು ಟೈಮ್ ಇದಕ್ಕೆ ಅಂದ್ರೆ ನಾವು ಸ್ವಲ್ಪ ಕಷ್ಟ ಪಡ್ಬೇಕು ಅವ್ರ ಜೊತೆಗೆ ಹಂಗ ಆಗಂಗಿಲ್ಲ ಈಗ ಅವ್ರು ಏನೋ ಓದ್ತಾರ ಬಿಡು ಅಂತ ಬಿಟ್ಟರೆ ಆಗಂಗಿಲ್ಲ ಸರ ಈಗ ಸರ್ ಒಂದು ಅವ್ರು ಹೇಳ್ತಾರ ಅವ್ರಿಗೆ ಎಷ್ಟು ಅವ್ರು ವರ್ಕ್ ಕೊಡ್ತಾರ ಹೋಗ್ಬಿಡ್ತಾರ ಇವಾಗ ಮನೇಲಿ ಇದ್ದು ಪೇರೆಂಟ್ಸ್ ಬಹಳ ಕೆಲಸ ಮಾಡ್ಬೇಕು ಜೊತೆಗೆ ಸಹಕಾರ ಮಾಡ್ಬೇಕು ಅವ್ರ ಓದ್ತಾ ಕುಂತಿರ್ತಾರ ಗುಂಪು ಕಟ್ಟಿಗೆ ಜನರ ಜೊತೆ ಮಾತಾಡಿದ್ರೆ ಆಗಂಗಿಲ್ಲ ಟಿವಿ ಹಚ್ಕೊಂಡ್ ಕುಂತ ಸೌಂಡ್ ಆಗಿಟ್ಕೊಂಡ್ ಆಗಂಗಿಲ್ಲ ಡಿಸ್ಟರ್ಬನ್ಸ್ ಆಗುತ್ತೆ ಮತ್ತೆ ಆಕಡೆ ಎಲ್ಲಾ ಪೇರೆಂಟ್ಸ್ಗೂ ಆ ಭಾವನೆ ಬರ್ಬೇಕು ಈಗ ಮಕ್ಕಳು ಓದ್ತಿರ್ತಾರ ಸಾಯಂಕಾಲ ಬೆಳಿಗ್ಗೆ ಓದ್ತಿರ್ತಾರ ಆವತ್ತಿನೊಳಗ ಆ ಊರಿನೊಳಗ ಇದು ಅನಿವಾರ್ಯ ಇರ್ತೈತೆ ಮೈಕ್ ಹಾಕಿಬಿಡ್ತಾರ ಬಿಡ್ತಾರ ಕೂಡ ಡಿಸ್ಟರ್ಬೆನ್ಸ್ ಆಗುತ್ತೆ ಅದ್ರೊಳಗೆ ನೀವು ಕೂಡ ಟಿವಿ ಹಚ್ಚಿ ಡಿಸ್ಟರ್ಬೆನ್ಸ್ ಮಾಡಿಬಿಟ್ರ ಆ ಮಕ್ಳು ಓದೋದ್ ಹೆಂಗ ಕಷ್ಟ ಆಗುತ್ತೆ ಇದನ್ನೆಲ್ಲ ನೀವು ತಿಳ್ಕೊಂಡು ಮಕ್ಕಳನ್ನ ತುಂಬಾ ಚೆನ್ನಾಗಿ ಓದ್ಸಿರಿ ಬಹಳ ಸಂತೋಷ ಏನ್ ಆಗ್ಬೇಕಂತ ಅನ್ಕೋತೀರಿ ನೀವು ನಿಮ್ ಮಗಳ ಮುಂದ ಇಲ್ಲ ಸರ್ ಅವರ ಇಷ್ಟದಂಗ ಆಗಲಿ ಅವರ ಇಷ್ಟದಂಗ ಆಗ್ಲಿ ನಮ್ ಇಷ್ಟದಂಗ ಬೇಡ ಅವರಿಗೆ ಇಷ್ಟ ಐತಿ ಅದನ್ನ ನಾವು ಸಪೋರ್ಟ್ ಕೊಡ್ತೀವಿ ಸಪೋರ್ಟ್ ಮಾಡ್ತೀವಿ ಯಾರಾದ್ರೇ ನಿಮ್ಮ ಮಕ್ಕಳಾದ್ರೇ ಗಮ್ಮ ಮಕ್ಕಳಾದ್ರೇ ನಾವು ಇಲ್ಲ ಸರ್ ನಾವು ಹುಡುಗ ಹೆಣ್ಣು ಅಂತಂದ್ರೆ ಬಾಹರಿ મુદ્ದ್ ಅವರಿಗೆ ಈಗ ನೀವು ನೀವು ಒಳ್ಳೆ ಪೇರೆಂಟ್ಸು ನನಗಂತರ ಭಾಳ ಆಯಿತು ನಿಮ್ಮನ್ನು ಮಾತಾಡಿಸಿ ಗಂಡು ಹೆಣ್ಣು ಅಂತಕ್ಕಂಥ ಭೇದ ಭಾವ ಮಾಡಲಾರ್ದಂಗೆ ಮಕ್ಕಳು ಓದಿಸಿದ್ರೆ ಅವ್ರು ಸಾಧನೆ ಮಾಡ್ತಕ್ಕ ಮಾಡ್ತಾರೆ ಅಂತಕ್ಕಂಥದ್ದನ್ನು ನೀವೇ ಒಂದು ನಮಗೆ ಸ್ಫೂರ್ತಿ ಓಕೆ ಓಕೆ ಹಾಂ ಥ್ಯಾಂಕ್ ಯು ಓಕೆ ವೀಕ್ಷಕರೇ ನೀವು ಇದುವರೆಗೆ ಕೌಸರ್ ಭಾನುವಿನ ಪೇರೆಂಟ್ಸಿನ ಮಾತುಗಳನ್ನು ಕೇಳಿದ್ರಿ ತುಂಬ ಚೆನ್ನಾಗಿತ್ತು ಅವರು ಹೇಳಿದರು ಒಂದು ಕಿವಿ ಮಾತನ್ನು ಗಂಡು ಹೆಣ್ಣು ಅಂತಕ್ಕಂಥ ಭೇದ ಭಾವವನ್ನು ಮಾಡಿದ್ರೆ ಆ ಮಕ್ಕಳನ್ನು ಓದಿಸಿದರೆ ಅವರು ಸಾಧನೆಯ ಶಿಖರವನ್ನು ಹೇರ್ತಾರೆ ಅಂತಕ್ಕಂಥದ್ದನ್ನು ತುಂಬ ಚೆನ್ನಾಗಿ ಹೇಳಿದರು ಇದೇ ರೀತಿಯ ಸಾಧಕಿಯೊಂದಿಗೆ ಅಥವಾ ಸಾಧಕರೊಂದಿಗೆ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ವೀಕ್ಷಕರೇ ಅಲ್ಲಿವರೆಗೆ ನಮಸ್ಕಾರ ಥ್ಯಾಂಕ್ ಯು ಥ್ಯಾಂಕ್ ಯು ಅಮ್ಮ ನಮಸ್ಕಾರ